ಎಲ್ಲರೂ ಕೂಡ ವ್ಯಾಪಾರಸ್ಥರು ಬಂದ್ರಿ, ಯಾಕ್ರಿ?
ಅಲ್ಲ, ನಿನ್ನೆ 15ನೇ ತಾರೀಕು ಸಾಯಂಕಾಲ ಎಲ್ಲ ಮುನ್ಸಿಪಾಲ್ಟಿ ಅವ್ರು ಬಂದ್ರು. ನಾಳೆ ನಾವೆಲ್ಲ ಬುಲ್ಡೋಜರ್ಲೆ ನೀವೆಲ್ಲ ಕಟ್ಟಿ ಬಿಟ್ಟಿ ಮರದ್ ಬಿಡ್ತೀವಿ, ಶೆಡ್ನು ತೆಗೆದು ಬಿಡ್ತೀವಿ, ದಯವಿಟ್ಟು ತಾವೇ ತಕೊಂಡ್ರಿ ಅಂತ ಹೇಳಿ ಹಂಗ ರಿಸ್ಪೆಕ್ಟ್ ಫುಲ್ಲಿ ಹೇಳ್ದಾನೆ. ಮತ್ತೆ ಬರೇ ಮುಂಜಾನೆ ಬಂದೆಲ್ಲ ತಾನೇ ತೆಗೆದು ಬಿಟ್ಟಾರ ಅವ್ರು. ಸಾಕಷ್ಟು ಅಂಗಡಿದು ಕಟ್ಟಿ ಮುರಿದಾರು, ಮುಂದಿಂದು ಕೆಲವೊಂದು ಕೀಲಿ ಸಹಿತ ಮುರಿದಾರ. ಸೊ ಇದೆಲ್ಲ ಆಗ್ಬಾರ್ದಾಗಿತ್ತು. ವ್ಯಾಪಾರಸ್ಥರಿಗೆ ಅಂದ್ರೆ ಮೊದಲೊಂದು ವ್ಯಾಲ್ಯೂ ಕೊಡಬೇಕು, ಮೊದಲೊಂದು ಇಂಟಿಮೇಷನ್ ಮಾಡಬೇಕು. 4 ದಿವಸ ಮೊದಲ ಇಷ್ಟು ಸಮಯ ಕೊಡ್ತೀವಿ, ನಿಮ್ ಮಾಡ್ಕೋರಿ, ನೀವು ಮಾಡ್ಲಿಲ್ಲ ಅಂದ್ರೆ ನಾವು ಬೇರೆ ಕ್ರಮ ತಗೋತೀವಿ ಅಂತ ಹೇಳಿದ್ರೆ ಮಾತು ಬೇರೆ ಇತ್ತು. ಅವ್ರ ಅಭಿವೃದ್ಧಿ ಸಲುವಾಗಿ ಮಾಡ್ತಾರು, ಇದಕ್ಕೆ ನಾವು ಅದಕ್ಕೆ ಸಹಕಾರ ಮಾಡ್ತೀವಿ. ಬಟ್ ಈ ತರ ನೀವು ಒಂದು ಇಂಟಿಮೇಷನ್ ಮಾಡಲ್ದ ಡೈರೆಕ್ಟ್ ನೀವು ಜೋರ್ ಜಬರ್ದಸ್ತಿ ಮಾಡ್ರ ಅದು ಬಹಳ ತಪ್ಪಾಗ್ತದ ಅಂತ ಹೇಳಿ ನನ್ನ ಅನಿಸಿಕೆ ಅದ. ಮತ್ತೆ ಕೆಲವೊಂದು ಇಷ್ಟ ಈ ರೋಡ್ ಮಾಡ್ಲಿಕ್ಕತ್ತಿದ್ದು ಒಂದು ವರ್ಷ ಅಂತ ಹೇಳಿಕತ್ತಿದ್ವಿ, ಈಗ ಒಂದು ಸ್ವಲ್ಪ ಏನೋ ಕಾರ್ಯರೂಪಕ್ಕೆ ಬರ್ಲಿಕ್ಕತ್ತದ. ಇದ್ರೊಳಗೂ ಇಷ್ಟ ಹಾರ್ಶ್ ಮಾಡ್ಲಿಕ್ಕತ್ತಾರ, ವ್ಯಾಪಾರಸ್ಥರ ಮೇಲೆ ಏನೋ ಒಂದು ಸಿಟ್ಟಿದವ್ರದ್ಲೆ ತೋರಿಸ್ಲಿಕ್ಕತ್ತಾರ. ಆ ತರ ಆಗ್ಬಾರ್ದು. ಮತ್ತ ಇದಷ್ಟ ಅಲ್ದ ನಮ್ಮ ಮೇನ್ ಸಮಸ್ಯೆ ಅಂದ್ರೆ ಮಾರ್ಕೆಟ್ ಒಳಗೆ ಯೂರಿನಲ್ ಪ್ರಾಬ್ಲಮ್ ಅದ. ಹೆಣ್ಮಕ್ಳಿಗೆ ಶೌಚಾಲಯ ಇಲ್ಲಾಗಿದೆ, ಒಂದ್ ಚಲೋ ಶೌಚಾಲಯ ಬೇಕಾಗಿದೆ. ಇಷ್ಟು ದುರ್ದೈವ ಅಂದ್ರೆ ಕಾಯಿಪಲ್ಯ ಮಾರ್ಲಿಕ್ಕೆ ಹೆಣ್ಮಕ್ಳು ಬಂದಿರ್ತಾರು, ಅವರು ಅನಿವಾರ್ಯಕ್ಕಾಗಿ ನಮಗ್ ನಾಚಿಕೆ ಬರ್ತದ ನೋಡ್ಲಿಕ್ಕೆ, ನಮ್ಮ ಮುಂದೆ ಅಲ್ಲಿ ಕೂತ್ ಬಿಟ್ಟಿರ್ತಾರ ಅದ ಶೌಚಾಲಯಕ್ಕೆ ಅಂತ ಹೇಳಿ ನಾವು ಕಣ್ಣು ಮುಚ್ಚಬೇಕಾಗ್ತದ, ಅಂತ ಪರಿಸ್ಥಿತಿ ಬಂದ್ಬಿಡ್ತದ ಒಮ್ಮೊಮ್ಮೆ. ಸೊ ಈ ಇಂಥ ದುರ್ದೈವ ನಮ್ಮ ಅಥಣಿ ಒಳಗೆ ನಡೆದದ. ಸೊ ಇದಾಗಬಾರ್ದು. ಒಂದು ಯೂರಿನಲ್ ಸಮಸ್ಯೆ ಆಯ್ತು, ಪಾರ್ಕಿಂಗ್ ಸಮಸ್ಯೆ ಆಯ್ತು, ಮತ್ತು ಇದು ರೋಡ್ ಕರೆಕ್ಟ್ ಆಗ್ಬೇಕು, ಬೀದಿ ಲೈಟ್ಸ್ ಸಹಿತ ಸರಿಯಾಗಿಲ್ಲ, ಅದನ್ನು ನೋಡ್ಕೋಬೇಕಾಗ್ತದೆ. ಗಟರಗಳು ಕರೆಕ್ಟ್ ಆಗಿ ಸ್ವಚ್ಛ ಮಾಡ್ಕೋತಿರ್ಬೇಕು, ಅದರದೊಂದು ಸಮಸ್ಯೆ ಅದ. ಸೊ ದಯವಿಟ್ಟು ಇದ್ರ ಮೇಲೆ ಪ್ರಶಾಸನ ಪೂರ್ಣ ಲಕ್ಷ್ಯ ಕೊಡಬೇಕು ಮತ್ತು ಇದಕ್ಕೆ ವ್ಯಾಪಾರಸ್ಥರು ಸ್ಪಂದಿಸ್ತೀವಿ. ಬಟ್ ಒಂದ್ ಸ್ವಲ್ಪ ನಮ್ ಮೊದಲೇ ಇಂಟಿಮೇಟ್ ಮಾಡಿ ನಾವು ಈ ತರ ಮಾಡ್ತಾ ಇದೀವಿ ಅಂದ್ರೆ ನಾವು ನಮ್ಮ ವ್ಯಾಪಾರಕ್ಕಾಗ್ಲಿ, ಬರುವಂತ ಗ್ರಾಹಕರಿಗಾಗಿ ಅವ್ರಿಗೆಲ್ಲ ಅನುಕೂಲ ಮಾಡಿದ್ರೆ ಅದು ಜಾಸ್ತಿ ಚೆನ್ನಾಗಿ ಎಲ್ಲ ಸ್ಮೂತ್ ಆಗಿ ಹೋಗ್ತದೆ ಅಂತ ಹೇಳಿ.
ತೆರವುಗೊಳಿಸ್ಬೇಕಾದ್ರೆ ನೋಟಿಸ್ ಕೊಡ್ಬೇಕಂತಲ್ರಿ ನಿಮ್ಗೆ, ಕೊಟ್ಟಾರ ಅಥವಾ ಇಲ್ಲ?
ಇಲ್ರಿ, ಒಂದು ನೋಟಿಸು ಕೊಟ್ಟಿಲ್ಲ. 4 ವರ್ಷ ಅದನ್ನ ಮುಂದೇನ ಸಾಮಾನ್ ಹಚ್ಚಿದ್ರಲ್ಲ, ಸಾಮಾನ್ ತೆಗಿಬೇಕಂತ ಹೇಳಿ ಅವರು ಸಾಕಷ್ಟು ಹೇಳಿದಾರೆ. ಸಾಮಾನ್ ತೆಗಿಯೋದಷ್ಟೇ ನಮ್ ತಲೆಗಿರ್ತದ. ಇದ್ ಮುಂದಿನ ಶೆಡ್ ತೆಗಿಬೇಕು, ಗಟ್ರ ಮೇಲೆ ಕಟ್ಟಿ ತೆಗಿಬೇಕು, ಯಾರಿಗೂ ಗುರ್ತಿರಂಗಿಲ್ಲ. ನೀವು ಒಮ್ಮೆ ಬಂದು ಅದು ಕಟ್ಟಿ ತೆಗೆದ್ ಬಿಟ್ರೆ ಕಸ್ಟಮರ್ ಹೆಂಗ್ ಒಳಗ್ ಬರೋದಂತ. ನೀವು ಒಂದ್ ದಿವ್ಸ ಮೊದಲು ಹೇಳ್ತಾ ಇದ್ರಿ, ಅದು ರೋಡ್ ಮಾಡು ಟೈಮ್ ಹೇಳಿಕತ್ತೀರಿ, ಹಂಗ ಆಗ್ಬಾರ್ದು. ನೀವು 4 ದಿವ್ಸ ತಡ ಆದ್ರೂ ಏನ್ ಸಮಸ್ಯೆ ಇಲ್ಲ, ಯಾಕಂದ್ರೆ ಒಂದ್ ವರ್ಷ ಆತ್ ನಾವು ಕಾಯ್ಲಿಕತ್ತೀವಿ ರೋಡ್ ಆಗ್ತದ ಅಂತ ಹೇಳಿ. ಮತ್ತೆ ಇವಾಗ 4 ದಿವ್ಸ ತಡ ಆದ್ರೂ ನಮ್ಗೆ ಸಮಸ್ಯೆ ಇಲ್ಲ. ಬಟ್ ನೀವು ಇಂಟಿಮೇಟ್ ಮಾಡಿ ಎಲ್ಲ ವ್ಯಾಪಾರಸ್ಥರಿಗೆ ಹೇಳಿದ್ರಂದ್ರೆ ಅದು ಗ್ರಾಹಕರಿಗಾತು, ಮತ್ತೆ ಇದ್ದಂತ ಎಲ್ಲ ವ್ಯಾಲ್ಯೂಯಬಲ್ ಇಷ್ಟೆಲ್ಲ ತುಟ್ಟಿ ಬಾಳು ಎಲ್ಲ ವಸ್ತು ಇರ್ತಾವು, ಅವೆಲ್ಲ ಸಂಭಾಳಿಸ್ಕೊಂಡು ನಾವು ಕೆಲಸ ಮಾಡಿದ್ರೆ ಚೆನ್ನಾಗಿರ್ತದೆ.
ಅವ್ರು ತೆರವು ಮಾಡಿದ್ದು ನೀವು ರೋಡ್ ಮೇಲೆ ಅದಿರಿ ಅಂತ ಮಾಡ್ಯಾರ ಅಥವಾ ನಿಮ್ಮ ಅಂಗಡಿ ಒಳಗೆ ಬಂದ್ ಮಾಡ್ಯಾರ?
ಇಲ್ಲ, ರೋಡ್ ಮೇಲೆ ನೀವು ಗಟ್ರ ಮೇಲೆ, ಗಟ್ರದು 2 ಎಂಡ್ ಇರ್ತಾವ, ಒಂದು ಫಸ್ಟ್ ಎಂಡ್ ಸೆಕೆಂಡ್ ಎಂಡ್. ನೀವು ಗಟ್ರ ಎಂಡ್ ತನಕ ನೀವು ಏನು ಹಚ್ಚಬಾರ್ದು ಅಂತ ಹೇಳ್ತಾರ, ಸ್ಪಷ್ಟೀಕರಣ ಇರಂಗಿಲ್ಲ ಒಂದು ಫಸ್ಟ್ ಎಂಡ್ ಸೆಕೆಂಡ್ ಎಂಡ್ ಅಂತ ಹೇಳಿ. ಸೊ ಈ ಕಡೆ ರೋಡಿಗೆ ಹಚ್ಚೇನ್ ಎಂಡ್ ಇರ್ತದಲ್ಲ, ಅಲ್ಲಿ ತನಕ ಎಲ್ಲರೂ ತಂದ ಒಂದು ಅಂಗಡಿಗೆ ಮಳಿ ಹತ್ತಬಾರ್ದು, ಬಿಸಿಲು ಹತ್ತಬಾರ್ದು ಅಂತ ಹೇಳಿ ಒಂದು ಶೆಡ್ ಮಾಡಿರ್ತಾರೆ. ಅವ್ರದ್ದು ಮತ್ತೇನ್ ಇಂಟೆನ್ಷನ್ ಇರಂಗಿಲ್ಲ, ಬರುವಂತ ಗ್ರಾಹಕರಿಗೂ ಸಮಸ್ಯೆ ಆಗ್ಬಾರ್ದು ಮತ್ತು ಇಳಿದಂತ ಒಳಗೆಲ್ಲ ಸಾಮಾನುಗಳಿಗೂ ಏನೋ ಬಿಸಿಲ ನೀರ್ ಹತ್ತಬಾರ್ದು ಅಂತ ಹೇಳಿ ಮಾಡಿರ್ತಾರೆ. ಈಗ ಅದನ್ನು ತೆಗಿಬೇಕು, ಗಟರ್ ಮೇಲಿನ ಕಟ್ಟಿನೂ ತೆಗಿಬೇಕಂತ ಹೇಳಿ.
ಆಫೀಸರ್ ಕೇಳಂಟ್ಲೆ ನಮ್ಮ ವ್ಯಾಪ್ತಿದಾಗ ಎಷ್ಟೈತಿ, ನಮ್ಮ ಜಾಗ ಎಷ್ಟೈತಿ, ನಾವು ಅದನ್ನ ಕ್ಲೀನ್ ಮಾಡತ್ತೀರಿ, ಅವ್ರ ಅತಿಕ್ರಮಣ ಮಾಡ್ಕೊಂಡಾರ ಅಂತ ಹೇಳತ್ತಾರೆ. ಇದಕ್ಕೇನಂತೀರಿ ನೀವು?
ಅಲ್ಲ, ಮಾಡ್ಲಿಲ್ಲ, ನಮಗ್ ಕರೆಕ್ಟ್ ಆಗಿ ಇಂಟಿಮೇಷನ್ ಮಾಡಿ ನಾವು ಸಹಯೋಗ ಮಾಡ್ಲಿಕ್ಕೆ ರೆಡಿ ಐತಿ, ಅದ್ರಾಗ ಏನ್ ಪ್ರಶ್ನೆ ಇಲ್ಲ. ಬಟ್ ಒಂದ್ 4 ದಿವಸ ಮೊದಲು ಹೇಳಿದ್ರೆ ಈ ಕೆಲವೊಂದು ವ್ಯಾಪಾರಸ್ಥರು ಬರೇ ಇಂಥ ಪರಿಸ್ಥಿತಿ ಇವತ್ತು ದುಡ್ಕೊಂಡು ಹೋದ್ರೆ ಇವತ್ತು ಮನಿ ನಡೀತದ ಅಂತ ಪರಿಸ್ಥಿತಿ ಇರ್ತದ. ಅವ್ರಿಗೆ ಹೇಳ್ದ ನೀವು ಒಮ್ಮೆ ಹಿಂಗ್ ತೆಗೆದು ಬಿಟ್ರೆ ಅಂದ್ರೆ ಅವ್ರ ಅಂಗಡಿ ಬಂದ್ ಆಗ್ತದ, ಅವ್ರು ಹೆಂಗ್ ನಡೆಸ್ಬೇಕಲ್ಲ? EMI ಇರ್ತಾವೆಲ್ಲ ಇರ್ತದ ಪಾಪ ಅವ್ರದ್ದು.
ಇವತ್ತೊಂದು 200 ಜನ ಇಲ್ಲಿ ಬಂದ್ರಿ, ಮುಂದೆ ಏನು?
ಅಲ್ಲ, ಮುಂದೇನಿಲ್ಲ, ಅವ್ರು ಸಹಕಾರ ಮಾಡ್ತೀವಿ, ಬಟ್ ಸ್ವಲ್ಪ ಸ್ವಲ್ಪ ಸಮಯ ಕೊಡ್ಲಿ. ವ್ಯಾಪಾರಸ್ಥರು ತನ್ನ ಗ್ರಾಹಕರಿಗೆ ಬರ್ಲಿಕ್ಕೆ ಮತ್ತು ವ್ಯಾಪಾರ ಮಾಡ್ಲಿಕ್ಕೆ ಅನುಕೂಲ ಮಾಡಿಕೊಂಡು.
ಈಗೇನು ಒಳಗ್ ಟೈಮ್ ಕೇಳ್ಕೊಂಡ್ ಬಂದ್ರೆ ಏನ್ ಮಾಡ್ರಿ ಒಳಗಡೆ?
ಇಲ್ಲಿ 4 ಗಂಟೆಗೆ ಮತ್ತೆ ಸಭೆ ಕರೆದಾರ ಅವರು. 4 ಗಂಟೆಗೆಲ್ಲ ಮತ್ತೆ ವ್ಯಾಪಾರಸ್ಥರು ಕೂಡ್ತೀವಿ. ಏನದ ಸರಿಯಾಗಿ ಚರ್ಚೆ ಮಾಡಿ ಎಲ್ಲರೂ ಕೂಡಿ ಮುಂದೆ ಹೋದ್ರೆ ಸರಿಯಾಗಿರ್ತಲ್ಲ. ನೀವು ನಿಮ್ ಪ್ರಕಾರ ಬರೀ ಹೊಡೆದ್ ಬಿಟ್ರೆ ವ್ಯಾಪಾರಸ್ಥ ಎಷ್ಟು ಅನಾನುಕೂಲ ಆಗ್ತದ, ಗ್ರಾಹಕರಿಗೆ ಸಾಮಾನ್ಯ ಜನರಿಗೆ ಎಷ್ಟು ಅನಾನುಕೂಲ ಆಗ್ತದೆ, ಇದು ಬಹಳ ಮಹತ್ವದ ಆಗ್ತದ, ಕೇಳ್ಬೇಕಾಗ್ತದೆ.
ಸ್ಥಳೀಯ ಶಾಸಕರ ಗಮನಕ್ಕೆ ತಂದಿರಿ ಎಲ್ಲರೂ ವ್ಯಾಪಾರಸ್ಥರು?
ಈಗ ಮೊದಲಂತೂ ನಾವು ಫಸ್ಟ್ ಸ್ಟೇಜ್ ಇವ್ರಿಗೆ ಮಾತಾಡ್ಬೇಕಾಗ್ತದೆ. ಇವ್ರು ಮಾತಾಡ್ಲಿದ್ದು ನಮ್ದು ಅವ್ರದ್ದು ಕರೆಕ್ಟ್ ಹೊಂದಾಣಿಕೆ ಆಗ್ಲಿ ಅಂದ್ರೆ ನಾವು ಶಾಸಕರ ಕಡೆ ಹೋಗ್ಬೇಕಾಗ್ತದೆ. ಇದು ಡೆಫಿನೆಟ್ಲಿ ನೋಡ್ರಿ, ಅಭಿವೃದ್ಧಿ ಸಲುವಾಗಿ ನಮ್ದು ಸಹಕಾರ ಇರ್ತದೆ. ಮಾಡೋದು ಒಂದ್ ಸ್ವಲ್ಪ ಇಬ್ರು ಮಾತಾಡ್ಕೊಂಡು ಮಾಡಿದ್ರೆ ಜಾಸ್ತಿ ಚೆನ್ನಾಗಿರ್ತದೆ. ನೀವು ಹೇಳ್ದೆ ಕೇಳ್ದೆ ಒಮ್ಮೆ ಅಂಗಡಿ ಕಟ್ಟಿ ಮುರಿದ್ರಿ, ಅದೇನೋ ಕಿಲಿ ಮುರಿದ್ ಬಿಟ್ರಿ, ಅವು ಬಡ ವ್ಯಾಪಾರಸ್ಥರು ಎಲ್ಲಿ ಹೋಗ್ಬೇಕ್ರಿ? ಈಗ ಮೊದ್ಲಿನಂಗೆ ಎಲ್ಲ ವ್ಯಾಪಾರ ಇಲ್ಲ, ಬಹಳ ಕಷ್ಟದ. ಆನ್ಲೈನ್ ಮಳಿಗೆ ಆಯ್ತು ಅಥವಾ ಬೇರೆ ದೊಡ್ಡ ದೊಡ್ಡ ವ್ಯಾಪಾರಸ್ತು ಇವೆಲ್ಲ ಇರೋದ್ರಿಂದ ಬಹಳಷ್ಟು ಸಮಸ್ಯೆ ಇರ್ತದೆ. ನಮ್ಮಷ್ಟ ಪ್ರೀತಿಯಿಂದ ಮಾತಾಡಿ ಅಥವಾ ಕಸ್ಟಮರ್ಗ ನಮ್ದಂತ ಹೇಳಿ ತಿಳ್ಕೊಂಡು ವ್ಯಾಪಾರ ಮಾಡುವಂತದ್ದು ಏನು ಭಾವನೆ ಇತ್ತಲ್ಲ, ಇದಕ್ಕೆಲ್ಲ ಬಹಳ ಸಮಸ್ಯೆ ಆಗ್ಲಿಕ್ಕತ್ತದ. ಇದಕ್ಕೆ ನೀವು ಹಿಂಗ ತಾನಾಶಾಹಿಗತ್ಲೆ ಮಾಡ್ಬಿಟ್ರಂದ್ರ ಪೂರ್ತಿ ವ್ಯಾಪಾರ ಮುರಿದ್ ಬಿಡ್ತದೆ. ಸಣ್ಣ ಸಣ್ಣ ವ್ಯಾಪಾರ ಸಲ ಮೊದಲು ವಿಚಾರ ಮಾಡ್ಬೇಕಾಗ್ತದೆ. ಆ ದೃಷ್ಟಿಯಿಂದ ಮತ್ತೆ 4 ಗಂಟೆ ಕೂಡ್ತಾ ಇದ್ದೀವಿ, ನೀವು ಬರ್ರಿ, ಏನಿರ್ತದ ಮುಂದೆಲ್ಲ ನಿಮ್ ಮುಂದೆ ಮಾತಾಡೋದು ಆಗ್ತದೆ.
ಈಗೇನ್ ಹೆಸರು?
ರಾಜನ್ ಸೋಮಯ್ಯ ಅಂತ.